Welcome back to my channel. First ಈ ರೀತಿ ಒಂದು ಲಾಕ್, ಪಕ್ಕದಲ್ಲಿ ಮತ್ತೆ ಒಂದು ಲಾಕ್. ಈಗ ಡಬಲ್ ಕ್ರೋಶ, 2, 3, 4, 5, 6 ಡಬಲ್ ಕ್ರೋಶ, ಮತ್ತು 3 ಚೈನ್, ಮತ್ತು ಕಡ್ಡಿ ಮೇಲೆ ಒಂದು ಸತಿ ದಾರ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ lock. Please subscribe my channel, share, comments, like ತಪ್ಪದೆ ಮಾಡಿ. ಮತ್ತು ಕಡ್ಡಿ ಮೇಲೆ ಒಂದು ಸತಿ ದಾರ, ಮತ್ತು ಎರಡರಲ್ಲೊಂದು, ಎರಡರಲ್ಲೊಂದು, ಮತ್ತೆ ಒಂದು ಸತಿ ಎರಡರಲ್ಲೊಂದು, ಎರಡರಲ್ಲೊಂದು, ಮತ್ತು ಈ ರೀತಿ 6 ಡಬಲ್ ಕ್ರೋಶವನ್ನು ಮಾಡ್ಕೋಬೇಕು ನಾವು. 4 ಆಗಿದೆ ಈಗ. ಇವತ್ತು ನಾನು ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ.
ಬೀಡು ಟೈಟಾಗಿ ಲಾಕ್ ಮಾಡ್ಕೋಬೇಕು. ನಂತರ ಅದನ್ನು ಸೀರೆಗೆ ಹಾಕುವಾಗ ಬೀಡ್ಸ್ ಮಾತ್ರ ಸ್ವಲ್ಪ ಲೂಸಾಗಿ ಟೈಟ್ ಮಾಡ್ಕೋಬೇಕು. ಇಲ್ಲಾಂದರೆ ಫುಲ್ ಟೈಟಾಗಿ ಬರುತ್ತೆ, ಸೀರೆ ಎಲ್ಲ ಸುಕ್ ಸುಕ್ ಬರುತ್ತೆ. ಸಾರಿ, ಲಾಕ್ ಆದಮೇಲೆ ಕಡ್ಡಿ ಮೇಲೆ ಒಂದು ಸತಿ ದಾರ ತಗೊಂಡು ಲಾಕ್ ಮಾಡ್ಕೋಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು. ಮತ್ತು ಕಡ್ಡಿ ಮೇಲೆ ಒಂದು ಸತಿ, ಮತ್ತೆ 3 ಚೈನ್, ಕಡ್ಡಿ ಮೇಲೆ ಒಂದು ಸತಿ ದಾರ, ಅಂದರೆ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಲಾಕ್, ಮತ್ತು ಎರಡರಲ್ಲೊಂದು. ಇವತ್ತಿನ ಬೇಸಿಕ್ ಡಿಸೈನ್ ಈ ರೀತಿ ಇರುತ್ತೆ. ಈ ರೀತಿ ಬೇಸಿಕ್ ಲೈನು. ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಲಾಕ್, ಇಲ್ಲಿ ಎಷ್ಟು ಲಾಕ್ ಹಿಡಿಸುತ್ತೋ ಅಷ್ಟು ಲಾಕ್ ಮಾಡಿಕೊಡಿ. Please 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 subscribe my channel, share, comments, like ತಪ್ಪದೆ ಮಾಡಿ. ಈಗ ಈ ಒಂದು ಮನೆ ಬಿಟ್ಟು ಇಲ್ಲಿಂದಲೇ ನಾವು 4 ಚೈನ್, 1 2 3 4 ಚೈನ್. ಆಗಲಿಲ್ಲ ಅಂದರೆ ಇನ್ನೂ ಒಂದು ಚೈನ್, 5 ಚೈನ್ ಹಾಕ್ಕೊಂಡು ಈಗ ಇಲ್ಲಿಗೆ ಏನು ಫಸ್ಟ್ ಲಾಕ್ ಇದೆಯಲ್ಲ ಅದ್ರ ಮೇಲೆ ಲಾಕ್ ಮಾಡಬೇಕು.
ಮತ್ತು ಅದರ ಪಕ್ಕದಲ್ಲಿ ಮತ್ತೆ ಒಂದು ಲಾಕ್, ಅದರ ಪಕ್ಕದಲ್ಲಿ ಮತ್ತೆ ಒಂದು ಲಾಕ್, ಎರಡು ಮನೆ ಅಷ್ಟೇ ಗ್ಯಾಪ್ ಬಿಟ್ಕೋಬೇಕು. ಮತ್ತು ಇನ್ನೊಂದು ಲಾಕ್. ಈಗ ನಾನು ಈ ರೀತಿ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಕಡ್ಡಿ ಮೇಲೆ ಒಂದು ಸತಿ ದಾರ, ಇಲ್ಲಿ ಏನಿದೆಯಲ್ಲ ಇಲ್ಲಿ ಫಸ್ಟ್ ಒಂದು ಡಬಲ್ ಕ್ರೋಶ, ಒಂದು ಬೀಡ್ ಹಾಕಬೇಕು. ಬೀಡ್ ಲಾಕ್ ಮಾಡಬೇಡ, ಹಿಂಗೆ ಒಳಗಿಂದಲೇ ಮತ್ತೆ ಒಂದು ಡಬಲ್ ಕ್ರೋಶ. ಈಗ ಒಟ್ಟು 9 ಬೀಡ್ಗಳನ್ನ ಹಾಕಿದ್ದೀನಿ ನಾನು. 9 ಡಬಲ್ ಕ್ರೋಶ ಬಂದಿದೆ. ಈಗ ಅದನ್ನು ಲಾಕ್ ಮಾಡ್ಕೋಬೇಕು. ಮತ್ತು ಈಗ ಇಲ್ಲಿಂದಲೇ ಪಕ್ಕದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ, ಒಂದು ಕ್ರೋಶ ಒಂದು ಮನೆ ಪಕ್ಕದಲ್ಲೇ ಗ್ಯಾಪ್ ಇದೆ. ಇಲ್ಲಿಂದಲೇ ಈಗ 4 ಪಕ್ಕಕ್ಕೆ ಒಂದು ಲಾಕ್, ಈಗ ಮತ್ತೆ ಲಾಕ್. ಈ ಬೀಡ್ ಹಿಂದೆಗಡೆ ಕಾಣುತ್ತಿದೆಯಲ್ಲ ದಾರ, ಇದಕ್ಕೆ ನಾವೀಗ ಡಬಲ್ ಕ್ರೋಶ ಮಾಡ್ಕೊತಾ ಇರೋದು.
ಈಗ ನಾನು ಡಿಸೈನ್ ಪೂರ್ತಿ ಮಾಡಿದ್ದೀನಿ. ಈ ರೀತಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ please subscribe my channel, share, comments, like ತಪ್ಪದೆ ಮಾಡಿರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.